ಎಲ್ರಿಗೂ ನಮಸ್ಕಾರ. ಈಗ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ನ ಈ ಒಂದು ಕಾರ್ಯಕ್ರಮದಲ್ಲಿ ಕ್ವಿನ್ ಸಿಟಿಯಲ್ಲಿ ವಿಶ್ವವಿದ್ಯಾಲಯಗಳನ್ನ, ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ಮತ್ತು ಹೆಲ್ತ್ ಕೇರ್, ವಿಶೇಷವಾಗಿ ಮೆಡಿಕಲ್ ಕೇರ್ ಬಗ್ಗೆ ಇಲ್ಲಿ ಯಾವ ರೀತಿ ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದು ಮತ್ತು ಸಂಶೋಧನೆ, ರಿಸರ್ಚ್ಗೆ ಇನೋವೇಷನ್ ಮತ್ತು ಇನ್ಕ್ಯುಬೇಷನ್ ಸೆಂಟರ್ಸ್ ಇವೆಲ್ಲ ಒಳಗೊಂಡಂತೆ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹಲವಾರು ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಂತ ಮುಖ್ಯಸ್ಥರು ಬೇರೆ ಬೇರೆ ಕೆಲವು ಎರಡು ಮೂರು ದೇಶಗಳಿಂದ ಭಾಗವಹಿಸಿದ್ದಾರೆ. ಇವರೆಲ್ಲರ ಜೊತೆ ಇವತ್ತು ಬಹಳ ವಿಸ್ತೃತವಾಗಿ ಚರ್ಚೆಯಾಗಿರ್ತಕ್ಕಂಥದ್ದಿಷ್ಟೇ. ಇದು ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಂತೆ ಈ ಒಂದು ಕ್ವಿನ್ ಸಿಟಿಯಲ್ಲಿ ಯೋಜನೆಯನ್ನ ನಾವು ಜಾರಿ ಯಾವ ರೀತಿ ಮಾಡಬೇಕು, ಅವರ ಪಾಲ್ಗೊಳ್ಳುವಿಕೆ ಯಾವ ರೀತಿ ಇರ್ತದೆ, ಅವರು ಕೆಲವು ಸಲಹೆಗಳನ್ನ ಕೊಟ್ಟಿದ್ದಾರೆ ನಮಗೆ. ಇದರಲ್ಲಿ ವಿಶೇಷತೆ ಏನಂದ್ರೆ, ಇಲ್ಲಿ ಕೌಶಲ್ಯಕ್ಕೆ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥದ್ದಕ್ಕೆ ಗಮನ ಕೊಡುವಂಥದ್ರ ಜೊತೆಗೆ ಎಲ್ಲ ಒಂದೇ ಏನು ಹತ್ತಿರದ ಒಂದು ಸ್ಥಳದಲ್ಲಿ ಈಗ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಬಹಳ ಸುಲಭವಾಗಿ ಎಲ್ಲ ಒಂದು ವ್ಯವಸ್ಥೆಗಳನ್ನ ಮುಟ್ತಕ್ಕಂಥ, ತಲುಪ್ತಕ್ಕಂಥದ್ದಕ್ಕೆ ವ್ಯವಸ್ಥೆ ಕಲ್ಪಿಸಬೇಕು ಅಂತಕ್ಕಂಥದ್ದು ಮತ್ತು ಯಾವ ರೀತಿ ಅವರಿಗೆ ಇಲ್ಲಿ ಸರ್ಕಾರದಿಂದ ಸಹಕಾರ ಬೇಕು ಅಂತಕ್ಕಂಥದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ. ವಿಶೇಷವಾಗಿ ಉದ್ಯೋಗ ಲಭಿಸ್ತಕ್ಕಂಥ ಶಿಕ್ಷಣವನ್ನ ನೀಡ್ತಕ್ಕಂಥದ್ರ ಕಡೆ ಗಮನ ಕೊಡುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಕೈಗಾರಿಕೆಗಳ ಜೊತೆಯಲ್ಲಿ ಒಂದು ಒಳ್ಳೆ ಒಂದು ಸಂಬಂಧವನ್ನ ಬೆಳೆಸ್ಕೊಳ್ತಕ್ಕಂಥದ್ದಂದ್ರೆ ಕೈಗಾರಿಕೆಗಳ ಸಹಭಾಗಿತ್ವ ಯಾವ ರೀತಿ ಇರಬೇಕು, ನಮ್ಮ ಒಂದು ಪಠ್ಯಗಳ ಒಂದು ನಮ್ಮ ಕೋರ್ಸ್ ಕರಿಕ್ಯುಲಮ್ ಅಲ್ಲಿ ಯಾವ ರೀತಿ ಕೈಗಾರಿಕಾ ಸ್ನೇಹಿ ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಮ್ಮ ಕೋರ್ಸ್ ಅಲ್ಲಿ ಅದನ್ನು ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ. ಇದಕ್ಕೆ ಮಾನ್ಯ ನಮ್ಮ ಭಾರಿ ಕೈಗಾರಿಕಾ ಸಚಿವರು ಹೇಳಿದ್ದಾರೆ, ಈಗ ನಾವು ಇದನ್ನ ಒಂದು ಕಮಿಟಿಯನ್ನ ನಾವು ಮಾಡ್ಕೋಬೇಕು, ಮಂತ್ರಿಗಳ ಒಂದು ಜೊತೆಯಲ್ಲಿ ಏನು ಇಲಾಖೆಗಳ ಸಂಬಂಧಪಟ್ಟಂತ ಇಲಾಖೆ ಮಂತ್ರಿಗಳು, ಅಧಿಕಾರಿಗಳು ಮತ್ತು ಕೈಗಾರಿಕಾ ಪ್ರತಿನಿಧಿಗಳು ಮತ್ತು ವಿಶ್ವವಿದ್ಯಾಲಯಗಳ ಪ್ರತಿನಿಧಿಗಳು ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಇಲ್ಲಿ ಒಂದು ವಿಶೇಷವಾದಂತಹ ರೀತಿಯಲ್ಲಿ ಕ್ವಿನ್ ಸಿಟಿಯಲ್ಲಿ ಒಂದು ಪ್ರಪಂಚದ ಒಂದು ಬೇರೆ ಬೇರೆ ದೇಶಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗೆ ಯಾವುದೇ ರೀತಿ ಕಮ್ಮಿ ಇಲ್ಲದ ರೀತಿಯಲ್ಲಿ ನಮ್ಮ ಈ ಒಂದು ಕ್ವಿನ್ ಸಿಟಿಯಲ್ಲಿ ವ್ಯವಸ್ಥೆಗಳನ್ನ ಮಾಡಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಈ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥದ್ದಕ್ಕೆ ಇವತ್ತು ಬಹಳಷ್ಟು ವಿಸ್ತೃತವಾಗಿ ಚರ್ಚೆ ಆಗಿದೆ. ಹಲವಾರು ಜನ ನಾವು ಅಲ್ಲಿ ಭಾಗವಹಿಸ್ತೀವಿ ಅಂತಕ್ಕಂಥ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದರಿಂದ ಒಂದು ಹೊಸ ಒಂದು ಅಧ್ಯಾಯವನ್ನ ಕರ್ನಾಟಕದ ಒಂದು ಶಿಕ್ಷಣ ಕ್ಷೇತ್ರ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ತರ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ವಿ. ಮತ್ತು ಸಂಶೋಧನೆ, ಯಾಕಂದ್ರೆ ಜೊತೆ ಜೊತೆಯಾಗಿ ಹೋಗ್ಬೇಕು. ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ಸಂಶೋಧನೆಗಳಾಗ್ತಾ ಇದ್ದಾವೆ, ಆಮೇಲೆ ತಾಂತ್ರಿಕ ಕ್ಷೇತ್ರ, ಇವೆಲ್ಲರೂ ಒಟ್ಟಿಗೆ ಇದ್ದಾಗ ಮಾತ್ರ ಎಲ್ಲರಿಗೂ ಇವತ್ತು ತಾಂತ್ರಿಕತೆಯ ಬಳಕೆ ಇವತ್ತು ನಮ್ಮ ವೈದ್ಯಕೀಯ ರಂಗದಲ್ಲಿ ಬಹಳಷ್ಟು ಬಳಕೆ ಆಗ್ತಾ ಇರೋದ್ರಿಂದ ಇವೆಲ್ಲ ಒಟ್ಟಾಗಿ ಇರಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಅದರಿಂದ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಮ್ಮ ಕೈಗಾರಿಕಾ ಸಚಿವರು ಕೊಡ್ತಾರೆ. ಇದೊಂದು ಒಳ್ಳೆ ಅರ್ಥಪೂರ್ಣವಾದಂತ ಇವತ್ತು ಒಂದು ಚರ್ಚೆಯನ್ನ ನಾವು ಇವತ್ತು ಮಾಡಿದ್ದೀವಿ.
ಇವತ್ತು ಈ ಕ್ವಿನ್ ಸಿಟಿಯ ಒಂದು ರೌಂಡ್ ಟೇಬಲ್ನಲ್ಲಿ ನಮ್ಮ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಸುಧಾಕರ್ ಅವರು ಹಾಗೂ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ಹಾಗೂ ಸ್ಕಿಲ್ ಡೆವಲಪ್ಮೆಂಟ್ ಕೌಶಲಾಭಿವೃದ್ಧಿ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್, ಹಿರಿಯರಾದಂಥ ಪ್ರಭಾಕರ್ ಕೋರಿ ಅವರು, ಇನ್ನೊಂದು ಬಹಳಷ್ಟು ಎಲ್ಲ ನಮ್ಮ PS ನ ಜವಾಹರ್ ಅವರು, ಇನ್ನೂ RV college ಎಲ್ಲರೂ ಕೂಡ ಇವತ್ತು ಸಹ ಮತ್ತು ದೇಶ ವಿದೇಶ ನಾನು ನಮ್ಮ ಇದರಿಂದ ಬಂದಂಥವ್ರು ಅಮೆರಿಕದಿಂದ ಎಲ್ಲರೂ ಕೂಡ ಬಹಳಷ್ಟು ಜನ ಭಾಗವಹಿಸಿದ್ದಾರೆ. ನಮ್ಮ ಕಮಿಷನರ್ ಕೂಡ ಇದ್ದಾರೆ, ಆರ್ಕಿಟೆಕ್ಟ್ ನಮ್ಮ ಅಲೋಕ್ ಶಿಂಜಿ ಅವರು ಕೂಡ ಇದ್ದಾರೆ. ಇದು ಕ್ವಿನ್ ಸಿಟಿ ನಾವು ಮಾಡಲಿಕ್ಕೆ ಬಯಸಿದ್ದು, ನಾವು ಯಾವಾಗಲೂ ಕೂಡ ಈ ಪ್ರೊಫೆಷನಲ್ ಕಾಲೇಜಸ್ ಏನಿದಾವೆ ಆ ಪ್ರೊಫೆಷನಲ್ ಕಾಲೇಜಸ್ನಲ್ಲಿ ನಾವು ಯಾವಾಗಲೂ ಮುಂದಿದ್ದೀವಿ. ಮಣಿಪಾಲಿಂದ ಏನು ಇದು ಪ್ರಾರಂಭ ಆಯಿತು ಮತ್ತು ಉತ್ತರ ಕರ್ನಾಟಕದಲ್ಲಿ ಇವತ್ತು KLE ಸಂಸ್ಥೆ ಇರ್ಬೋದು, ಮತ್ತೊಂದು ಸಂಸ್ಥೆಗಳಿರ್ಬೋದು, ಸೇರೋ ಒಂದು ಪ್ರಾರಂಭ ಆಯಿತು. ಹೀಗಾಗಿ 30 ವರ್ಷ ಹಿಂದೆ ನೀವು ವಿಚಾರ ಮಾಡಿದರೆ ಇಡೀ ಭಾರತ ದೇಶದ ವಿವಿಧ ರಾಜ್ಯಗಳ ಜನ ಎಲ್ಲ ಮಕ್ಕಳು ಇವತ್ತೊಂದು ದಿವಸ ಸ್ಟೂಡೆಂಟ್ಸು ಕರ್ನಾಟಕಕ್ಕೆ ಬರ್ತಿದ್ರು. ಇಂಜಿನಿಯರಿಂಗ್ ಕಾಲೇಜಸ್ಸು ತಮಿಳುನಾಡು ಆಗಲಿ, ಆಂಧ್ರ ಪ್ರದೇಶ ಆಗಲಿ, ತೆಲಂಗಾಣ ಆಗಲಿ, ಉತ್ತರ ಭಾರತದಲ್ಲಿ ಅಷ್ಟು ಕಾಲೇಜಸ್ ಇರಲಿಲ್ಲ, ಎಲ್ಲವೂ ಕೂಡ ಇಲ್ಲಿ ಬರ್ತಾರೆ, ಕಡಿಮೆ ಇತ್ತು ಕಾಲೇಜು. ಇವತ್ತು ಎಲ್ಲರೂ ಕೂಡ ಒಂದು ಸಮಾನಾಂತರ ರೀತಿ ಬಂದಿದ್ದಾರೆ. ಸಂತೋಷ ಅದು ರಾಜ್ಯದ ಬೆಳವಣಿಗೆ. ಆದ್ರೆ ಇವತ್ತು ನಾವು ಮತ್ತಷ್ಟು ಮುಂದೆ ಹೋಗ್ಬೇಕು, ಯಾಕಂದ್ರೆ ಈಗ ಕಾಲ ಬಹಳಷ್ಟು ಬದಲಾವಣೆ ಆಗ್ತಾ ಇದೆ. ಈಗ ಪ್ರೈವೇಟ್ ಯೂನಿವರ್ಸಿಟೀಸ್ಗೆ ಹಿಂದೆ ಕಪಿಲ್ ಸಿಬಲ್ ಇದ್ದವಾಗ ಬಿಲ್ ತೊಗೊಂಬಂದ್ರು. ಆ ಬಿಲ್ ತೊಗೊಂಬಂದಾಗ ಕೆಲವೊಂದು ಅಲ್ಲಿ ಸಮಸ್ಯೆಗಳಿತ್ತು. ಯಾಕಂದ್ರೆ education is not for profit ಅಂತ ಹೇಳಿದಾಗ ಆ ಫಾರಿನ್ ಯೂನಿವರ್ಸಿಟೀಸು ಪಬ್ಲಿಕ್ ಯೂನಿವರ್ಸಿಟಿ ಆಗಿದ್ರು ಕೂಡ ಅದನ್ನ ಬರ್ತಾ ಇರಲಿಲ್ಲ. ಈಗ ಅವರೆಲ್ಲರೂ ಕೂಡ ಒಂದು ರೀಸನಬಲ್ ಪ್ರಾಫಿಟ್ ತಕ್ಕೊಳ್ಬೋದು ಮತ್ತು ಆ ಡಿಗ್ರಿ ಏನು ಅವಾರ್ಡ್ ಮಾಡ್ತಾರೆ ಇವತ್ತು ಅಲ್ಲಿ ಏನು ಡಿಗ್ರಿ ಕೊಡ್ತಾರೆ ಇವತ್ತು ದಿವಸ ಹಾರ್ವರ್ಡ್ನಲ್ಲಿ ಅದೇ ಡಿಗ್ರಿ ಇಲ್ಲಿ ತರ್ಬೋದು.
ಒಂದು fair condition, very fair condition. ಹೀಗಾಗಿ ಇವತ್ತು ನಾವು ನಮ್ಮ ಮಕ್ಕಳು ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡ್ಬೋದು. ಅವತ್ತು ಆ ಒಂದು ಫಾರಿನ್ ಯೂನಿವರ್ಸಿಟಿ ಇಲ್ಲೇ ಬಂದು ಮಾಡಿದ್ರೆ ನಮ್ಮ ಮಕ್ಕಳು ಇಲ್ಲೇ ಕಲಿಬಹುದು. ಯಾಕೆ ಇಲ್ಲಿ ಡಿಗ್ರಿ ಮತ್ತು ಅಲ್ಲಿ ಡಿಗ್ರಿ ಈಕ್ವಲೆಂಟ್ ಆಗಿರ್ತದೆ. ಇಂಥ ಒಂದು ಅವಕಾಶಗಳಿದಾವೆ. ಮತ್ತು ನಿನ್ನೆನೂ ಕೂಡ ಒಂದು ರೌಂಡ್ ಟೇಬಲ್ ಆಯಿತು. ಅದು ನಮ್ಮ ಹೆಲ್ತ್ ರಿಲೇಟೆಡ್ ಆಕ್ಟಿವಿಟಿ. ಇಲ್ಲಿ ಒಂದು ಕಡೆ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ಸು, ಇನ್ನೊಂದು ಕಡೆ ಹಾಸ್ಪಿಟಲ್ಸು, ರಿಸರ್ಚು ಮತ್ತು ನಮ್ಮ ಇನೋವೇಷನ್ ಎಲ್ಲವೂ ಕೂಡ, ಈ ಸ್ಕಿಲ್ಲು ಎಲ್ಲವೂ ಕೂಡ ಒಟ್ಟಿಗೆ ಆಗಿ ಹೋಗುವಂಥದ್ದು ಮತ್ತು ಪರಸ್ಪರ ಕಾಮನ್ ಫೆಸಿಲಿಟೀಸ್ ಕೂಡ ಹೊಂದಿ ಶೇರ್ ಮಾಡ್ಕೊಳ್ಳುವಂಥದ್ದು. ಈಗ ನಾವು ಒಂದು ಉದಾಹರಣೆ ಕೊಡ್ತಾ ಇದ್ದೆ. ನಾವು ಎಲ್ಲ ಒಂದು ವಿದೇಶಕ್ಕೆ ಹೋದಾಗ ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ಗೆ ಇಂಜಿನಿಯರಿಂಗ್ ಕಾಲೇಜ್ಗೆ ಲಿಂಕ್ ಇರೋದಿಲ್ಲ. ಇವತ್ತು ಬಹಳಷ್ಟು ಅವಶ್ಯಕತೆ ಇದೆ ಮೆಡಿಕಲ್ ಕಾಲೇಜ್ ಮತ್ತು ಇಂಜಿನಿಯರಿಂಗ್ ಕಾಲೇಜ್ಗೆ ಲಿಂಕ್ ಇರುವಂತದ್ದು. ಅಲ್ಲಿ ಒಂದು ಹಬ್ಬನೇ ಮಾಡಿದ್ದಾರೆ ಎರಡು ಕಾಲೇಜಸ್ ಮಧ್ಯೆ ಅಂತ ಹೇಳಿ. ಅಲ್ಲಿನೇ ಇಂಥ ಸಮಸ್ಯೆ ಇದ್ದಾಗ ನಮ್ಮಲ್ಲಿ ಬಹಳಷ್ಟು ಈಗ ಮೆಡಿಕಲ್ ನಲ್ಲಿ ನಾವು ಬಹಳಷ್ಟು ರಿಸರ್ಚು, ಈಗ ಬಹಳಷ್ಟು ರಿಸರ್ಚ್ಗಳೆಲ್ಲ ಈ ಕಳೆದ 10 ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ವಿ. ಕುರಾನ್ ಸಾಹೇಬರು ಇದ್ದಾರೆ. ಮುಂಚಿತವಾಗಿ ನಾವು ರಿಸರ್ಚ್ ನಲ್ಲಿ ಮುಂದಿರಲಿಲ್ಲ. ನಮ್ಮಲ್ಲಿ ಬರೇ ನಾವು ಎಜುಕೇಶನ್ಗೆ ಇದಕ್ಕೆ ಅಷ್ಟೇ ಕೊಡ್ತಾ ಇದ್ವಿ, ಕ್ಲಿನಿಕಲ್ ಪ್ರಾಕ್ಟೀಸ್ಗೆ. ಯಾಕಂದ್ರೆ ನಮ್ಮಲ್ಲಿ ಪೇಷಂಟ್ಸ್ ಇರೋದ್ರಿಂದ ನಮಗೆ ಕ್ಲಿನಿಕಲ್ ಮಟೀರಿಯಲ್ ವಾಸ್ ಹ್ಯೂಜ್. ಹೀಗಾಗಿ ನಮಗೆ ಆ ಒಂದು ಇದರಲ್ಲಿ ನಾವು ಸ್ಟ್ರಾಂಗ್ ಇದ್ವಿ. Medical research we are not very strong. ಹೀಗೆ ಎಲ್ಲವೂ ಕೂಡ ಒಂದು ಕೂಡ್ಕೊಂಡು ಇವತ್ತು ದಿವಸ ಇದು ಆಗ್ಬೇಕು. ಅಲ್ಲಿ ಇನ್ನು ಫಾರಿನ್ ಯೂನಿವರ್ಸಿಟೀಸ್ ಇರ್ತವೆ, ಇಂಡಿಯನ್ ಯೂನಿವರ್ಸಿಟಿ. ಯಾಕಂದ್ರೆ ಫಾರಿನ್ ಯೂನಿವರ್ಸಿಟೀಸ್ ಎಲ್ಲರೂ ಕೂಡ ನೇರವಾಗಿ ಬರೋದಿಲ್ಲ. ಅವರು ಇಲ್ಲಿ ಬಂದು ಟೈಅಪ್ ಮಾಡ್ಕೋತಾರೆ. ಕೆಎಲ್ಇ ಜೊತೆ ಮಾಡ್ಕೋತಾರೆ, ಆರ್ವಿ ಜೊತೆ ಮಾಡ್ಕೋತಾರೆ, PS ಜೊತೆ ಮಾಡ್ಕೋತಾರೆ, ರಾಮಯ್ಯ ಜೊತೆ ಮಾಡ್ಕೋತಾರೆ, ಮತ್ತೆ ಯಾವುದೋ ಒಂದು ಜೊತೆ ಮಾಡ್ಕೋತಾರೆ. ಟೈಅಪ್ ಮಾಡ್ಕೊಂಡು ಅದು ಉಲಾಗಿ ಬರ್ಬೋದು ಅಥವಾ ಬರೀ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ನಲ್ಲಿ ಉತ್ತರಿಸ್ ಬರ್ಬೋದು. ಫಾರ್ ಎಕ್ಸಾಂಪಲ್, ನಾವು ಒಂದು ಪಬ್ಲಿಕ್ ಹೆಲ್ತ್ ವಿಷಯದಲ್ಲಿ ಒಂದು ನಮ್ಮ ಇದರಲ್ಲಿ ಯಾವ್ದು ಜಾನ್ ಹಾಪ್ಕಿನ್ಸ್ ನಾವು ಪಬ್ಲಿಕ್ ಹೆಲ್ತ್ ನಲ್ಲಿ ನಾವು ಇದು ಮಾಡ್ಲಿಕ್ಕೆ ಉದ್ದೇಶ ಪಟ್ಟಿದ್ದೀವಿ. ಸೊ ಹೀಗೆ ಬಹಳಷ್ಟು ಇದರಿಂದ ಕೂಡಿದೆ ಇದು. ನಾವು ಕೂಡ ಅಷ್ಟು ನಾವು ಪರ್ಫೆಕ್ಟ್ ಆಗಿ ಇದೆಲ್ಲನೂ ಕೂಡ ಚರ್ಚೆ ಮಾಡ್ತಾ ಇದೀವಿ. ಹೈಯರ್ ಎಜುಕೇಶನ್ ಮಿನಿಸ್ಟರ್ ಕೂಡ ಹೇಳಿದ್ದಾರೆ, ಇಂಡಸ್ಟ್ರಿ ಜೊತೆನೂ ಒಂದು ಮೀಟಿಂಗ್ ಆಗಬೇಕು ಅಂತ ಹೇಳಿದ್ದಾರೆ. ಇಂಡಸ್ಟ್ರಿ ಜೊತೆನೂ ಕೂಡ ಅವ್ರ ಇಂಡಸ್ಟ್ರೀಸ್ ಕರೆಸಿ ಮತ್ತು ಯೂನಿವರ್ಸಿಟಿ ಕರೆಸಿ ಅವ್ರಿಗೆ ಏನ್ ಬೇಕು, ಇವ್ರು ಏನ್ ಕೊಡ್ಲಿಕ್ಕೆ ಸಾಧ್ಯ ಅದ. ಆ ಮಧ್ಯೆ ಸರ್ಕಾರ ಮತ್ತು UGC, AICTE ಕೂಡ ಎಲ್ಲ ಬರ್ತವೆ ನಮ್ದು MHRD. ಈ ಎಲ್ಲರೂ ಕೂಡಿ ಇವತ್ತು ದಿವಸ ನಾವು ಯಾವ ರೀತಿ ಅದನ್ನ ಅಡಾಪ್ಟ್ ಮಾಡ್ಕೋಬೇಕು, ಆ ಫ್ಲೆಕ್ಸಿಬಿಲಿಟಿ ನಮ್ಮಲ್ಲಿ ಹೆಂಗೆ ಬರಬೇಕು ಅನ್ನೋದನ್ನು ಕೂಡ ನಾವು ಚಿಂತನೆ ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಮತ್ತೊಂದು ಮೀಟಿಂಗ್ಸ್ ಮಾಡ್ತೀವಿ. ಗವರ್ನರ್ ಅವರು ಬಿಟ್ಟಿದ್ದಾರೆ ಈಗ.